Rotary Club of Hassan Sunrise ಮತ್ತು Rotary Club of Arakalagudu Mid Town ಇವರ ಸಹಯೋಗದಲ್ಲಿ ದಿವಂಗತ ದೇವರಾಜು ಎಚ್ ಡಿ, ನಿವೃತ್ತ ಮುಖ್ಯೋಪಾಧ್ಯಾಯರು, ಹಿರೇಹಳ್ಳಿ ಗ್ರಾಮ ಇವರ ಸ್ಮರಣಾರ್ಥವಾಗಿ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ದೊಡ್ಡಮಗ್ಗೆ ಹೋಬಳಿ ಹಿರೇಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಪ್ರಿಂಟರ್ ಅನ್ನು ಕೊಡುಗೆಯಾಗಿ ನೀಡಲಾಯಿತು ಮತ್ತು ಶಾಲಾ ಮಕ್ಕಳಿಗೆ ಪೆನ್ನುಗಳನ್ನು ಮತ್ತು ಸಿಹಿಯನ್ನು ವಿತರಣೆ ಮಾಡಲಾಯಿತು ಮತ್ತು ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಮತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಮೊದಲು ಗಿಡ ನೆಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಲಾಯಿತು. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಜನ ಶಿಬಿರಾರ್ಥಿಗಳು ರಕ್ತದಾನವನ್ನು ಮಾಡಿದರು. ಸುಮಾರು ಇನ್ನೂರಕ್ಕೂ ಹೆಚ್ಚು ಜನ ಗ್ರಾಮಸ್ಥರು ಭಾಗವಹಿಸಿ ಆರೋಗ್ಯ ತಪಾಸಣೆಯನ್ನು ಮಾಡಿಸಿಕೊಂಡರು. ಕಾರ್ಯಕ್ರಮದಲ್ಲಿ ರೋಟರಿ ಜಿಲ್ಲೆ ವಲಯ ಒಂಬತ್ತರ ವಲಯ ಸೇನಾನಿಯಾದ ಶಶಿಧರ್ ಬಿಸಿ ರವರು, Rotary Club of Arakalagudu Mid ಟೌನ್ನ ಅಧ್ಯಕ್ಷರಾದ ಪ್ರವೀಣ್ ರವರು, ರೋಟರಿ ಕ್ಲಬ್ ಆಫ್ ಹಾಸನ್ ಸನ್ ರೈಸ್ನ ಅಧ್ಯಕ್ಷರಾದ ಎಚ್ ಡಿ ವಜ್ರಕುಮಾರ್ ರವರು, ಕಾರ್ಯದರ್ಶಿ ಕೆ ಎಸ್ ಯೋಗೇಶ್ ರವರು ಹಾಜರಿದ್ದರು. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ತುಂಬು ಹೃದಯದ ಅಭಿನಂದನೆಗಳು. ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳು ಮತ್ತು ಕಾರ್ಯಕಾರಿಣಿ ಮಂಡಳಿ ಸದಸ್ಯರುಗಳು, Rotary Club of Hassan Sunrise, Hassan.
ಪಾಲ್ಗೊಳ್ಳಬೇಕು ಪರಮೇಶಣ್ಣ.
ಇಲ್ಲ, ಹಾಂ, ನಿಂತ್ಕೊಳ್ಳಿ.
ಪ್ರತಿಯೊಬ್ಬರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕೆಂದು ಅವರಲ್ಲಿ ಮನವಿ ಹಾಗೂ ಪ್ರಾರ್ಥನೆ.
ಇವಾಗ ನೀರು ಹಾಕಿ ಜಗ್ಗಲ್ಲಿ. ಹಾಂ, ನಿಂತ್ಕೊಳ್ಳಿ, ನೀರು ಹಾಕಿ.
ಇದು ವಿಶೇಷವಾದಂಥ ಕಾರ್ಯಕ್ರಮ. ನಮ್ಮ ಊರಿನಲ್ಲಿ ಯಾವತ್ತೂ.
ನೀವು ಜಗ್ಗಿಟ್ಕೊಳ್ಳಿ ಹಂಗೆಯ.
ಅಡ್ಡ ಬರಬೇಡ.
ಕೊಡು ಮಹೇಶ, ಕೊಡು, ಕೊಟ್ಟನ ಕೊಡವನ್ಗೆ ಪಾಪ ಆಗ್ಲಿಂದ ಕಾಯ್ತಾ ಕೊಟ್ಬಿಡು ಸಪ್ಪಗದ. ನೀವು ನಿಂತ್ಕೊಳ್ಳಿ ಸರ್, ನೋಡಿ ಸರ್ ಇದ್ದಾರೆ. ಮೇಡಮ್ ನಿಂತ್ಕೊಳ್ಳಿ, ನೀವು ನಿಂತ್ಕೊಳ್ಳಿ.
ಇದ್ರಾಗ ಒಂದು ಕಾಲು ತೆಗೆದು ಬಿಟ್ರು ಒಂದು ಸಾಲಿ ಸರ್ ಅವ್ರ ಮೇಡಮ್ ಎಲ್ಲ ಬಿಟ್ಟವ್ರಂತ ತರಕ್ಕೆ ಹೋದ್ರೆ.
ಅದು ಶಾಲ್ ಯಾರಿಗೆ ಕೊಟ್ರಿ ನೀವು?
ರೂಪ.
ಅದು ಮಹೇಶ್ವರ್ ಕೊಡಬೇಕಿತ್ತು.
ನನಗೇನು ಗೊತ್ತು, ಹೇಳ್ಬಿಟ್ಟು ಕೊಡೋದಲ್ವಾ? ಅಲ್ಲಿ ಸ್ಟೇಜಿಗೆ ಕೊಡಿ ಅಂತ ಕೊಟ್ಟ, ಸೀದಾ ಸ್ಟೇಜಿಗೆ ತಗೊಂಡೋಗಿ ಕೊಟ್ಟೆ.
ಅಲ್ಲಿ ಸೈಡಲ್ಲಿ ಇದೆಯಲ್ಲ ಅದು.
ನೋಡೋಕೆ ಅದ್ರಲ್ಲಿ ಐತಾ ಅಂತ ಕೊಟ್ಟವ್ರೆ.
ಭಯ ಪಡಬೇಡಿ ಸರ್.